ಬಾಯ್.
ಎಷ್ಟು ಕ್ಯೂಟಾಗಿ ಬಂದಿದೆ ನೋಡಿ.
ನಂಗೆ ಮತ್ತೆ ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಅನ್ನಿಸ್ತಿದೆ. ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So yes, ಏನಂತಂದರೆ ಇವತ್ತು ಒಂದು ರ್ಯಾಂಡಮ್ ವ್ಲಾಗ್ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ಇನ್ನು ಮುಂದೆ ಯೂಟ್ಯೂಬಲ್ಲಿ ಸ್ವಲ್ಪ ಆಕ್ಟಿವ್ ಆಗಿರೋಣ, ಕಾನ್ಸ್ಟೆಂಟ್ ಆಗಿರೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಯಾಕಂತಂದರೆ ಲೈಕ್ ಒನ್ ಮಂತ್ ಬ್ರೇಕ್ ಆದಮೇಲೆ ಹಾಕಿದ್ರು ವ್ಲಾಗ್ಸ್ನ ತುಂಬಾ ಗುಡ್ ರೆಸ್ಪಾನ್ಸ್ ಇತ್ತು. I was like okay, ನೀಟಾಗಿ ಮಾಡಿದ್ರೆ ಗುಡ್ ರೀಚ್ ಸಿಗುತ್ತೆ ಫಾರ್ ಶ್ಯೂರ್. ಅದಕ್ಕೋಸ್ಕರ ಇನ್ನು ಮುಂದೆ ಖಂಡಿತವಾಗ್ಲೂ ಆ್ಯಕ್ಟಿವ್ ಆಗಿರ್ತೀನಿ. ಏನೇ ಬಂದರೂ I'll be doing vlog. And also ಇನ್ಸ್ಟಾಗ್ರಾಮಲ್ಲೂ ಕೂಡ ಮಿನಿ ವ್ಲಾಗ್ನ ಶೂಟ್ ಮಾಡ್ತಿದ್ದೀನಿ. ಈಗ ಸದ್ಯಕ್ಕೆ ಒಂದು ಶೂಟ್ ಇತ್ತು, ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದ್ದೆ. ಸೊ ಬನ್ನಿ, ಫುಲ್ ವ್ಲಾಗ್ನ ಸ್ಕಿಪ್ ಮಾಡ್ದೆಲ್ಲ ನೋಡಿ ಹೇಗಿರುತ್ತೆ ಅಂತ. Yeah, let's go. So guys, ಒಂದು ಅಡ್ವರ್ಟ್ ಮಾಡ್ಕೊಬಿಟ್ಟಿದ್ದೆ, ನಾನು ಡೈರಿನೇ ಮಿಸ್ ಮಾಡ್ಕೊಂಡು ಏನೋ ತೊಗೊಂಡು ಹೋಗಿರಲಿಲ್ಲ. ಮತ್ತೆ ಲೊಕೇಶನ್ಗೆ ಹೋಗ್ಬಿಟ್ಟು ಮತ್ತೆ ಈಗ ಮನೆಗೆ ಬಂದು ತೊಗೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ನೋಡಿ, ಅಲ್ಲಿ Prati is accompanying me today. So ಹೋಗುವ ಬನ್ನಿ. ಸೊ ಗೈಸ್, ಆ ಲೊಕೇಶನಿಗೆ ಬಂದಿದ್ದೀವಿ, ಈಗ ಹೋಗಬೇಕು, ಹೋಗುವ. ಆ್ಯಕ್ಚುಲಿ ಡೈರಿ ತಗೋ ಬರ್ತಿರ್ಲಿಲ್ಲ, ಬಟ್ ಇನ್ನೊಂದು ಕ್ಲೈಂಟ್ನ ಮೀಟ್ ಮಾಡಬೇಕಿತ್ತು. ಸೊ ಮತ್ತೆ ಡೀಟೇಲ್ಸ್ ಮಿಸ್ ಆಗುತ್ತೆ ಅಂತ ಹೋಗಿ ತಂದಿದ್ದಾಯಿತು. Let's go, let's go. ನಾವು ಇವಾಗ ಎಲ್ಲಿ ಬಂದಿದ್ದೀವಿ ಅಂತಂದರೆ ಬೆನ್ ಸಿಟಿಗೆ ಬಂದಿರೋದು. ಸೊ ಇದ್ರದ್ದೇ ಶೂಟ್ ಇದ್ದಿದ್ದು. ನೀವು ನೋಡಿ ಎಷ್ಟು ಪ್ರೆಟ್ಟಿಯಾಗಿ ಲೈಕ್ ಏನೋ ಎಲ್ಲ ಅರೇಂಜ್ ಮಾಡಿದ್ದಾರೆ ಅಂತ. ಪ್ರಾಬಬ್ಲಿ ಈಗ ಯಾರ್ದೋ ಬರ್ತ್ಡೇ ಸೆಲೆಬ್ರೇಷನ್ ಇದೆ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಮಿಲನ ಅಂತ ಇದೆ. ಆ್ಯಕ್ಚುಲಿ ಇದು ಕಪಲ್ ಥಿಯೇಟರ್. ಸೊ ನೋಡಿ, ನಂಗೇನಾದರೂ ಕಪಲ್ ಇದ್ದಿದ್ರೆ, if I had a partner, I would have brought him here and celebrated his birthday or my love anniversary and all. Well, just kidding, just kidding, just kidding ಅಷ್ಟೇ. ಯಾ, ಇಲ್ಲಿ ಚೆನ್ನಾಗಿ ಎಲ್ಲ ಅರೇಂಜ್ ಮಾಡಿದ್ದಾರೆ. ಕೆಲವೊಮ್ಮೆ ಅನಿಸುತ್ತೆ it's okay fine, ಗೊತ್ತಾಗಿರೋರಿಗೆ ಗೊತ್ತಾಗುತ್ತೆ. ಸೊ ಯಾ, let's ಈಗ ಶೂಟ್ ಮಾಡೋಣ ರೀಲಿಗೆ. Let's go. ಯಾಕಪ್ಪ ಓ ಅಕ್ಕ ಪ್ರೈವೇಟ್ ಥಿಯೇಟ್ರಲ್ಲಿ ಕುತ್ಕೊಂಡು ಮಾಡ್ತಿದ್ದಾಳೆ. ಪ್ರತಿ ಏನು ನೋಡ್ತೀಯ Prati? Okay, watch it. So guys, ಇದು ನೋಡಿ ಎಷ್ಟು ಪ್ರೆಟ್ಟಿ ಆಗಿದೆ ಡೆಕೋರೇಷನ್ಸ್. ಯಪ್ಪ, ನಂಗೆ ಮತ್ತೆ ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಅನ್ನಿಸ್ತಿದೆ. ಸೊ ನೆಕ್ಸ್ಟ್ ಜಾನ್ವರಿಲಿ ಮಾಡ್ಕೊಳ್ಳೋಣ ಆಯಿತಾ? ಈ ಜನವರಿ ಅಂತೂ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ಕೊಂಡಾಯ್ತು. ಸೊ ನೆಕ್ಸ್ಟ್ ಜಾನ್ವರಿ ಮತ್ತೆ ಟ್ವೆಂಟಿ ಟೂ ಇಯರ್ಸ್ಗೆ ಸೆಲೆಬ್ರೇಟ್ ಮಾಡ್ಕೊಳ್ತೀನಿ. ಯಾ, ಅಲ್ಲಿ ನೋಡಿ, ಅಲ್ಲಿ ಚೈಲ್ಡು ಟೋಪಿ ಹಾಕೊಂಡು ಕೂತ್ಕೊಂಡಿದ್ದು. ಹೂ, ಯಾರೋ ಕಂದಮ್ಮ ಅಂತೆಲ್ಲ ಬರ್ಸಿದ್ದಾರೆ. My God, this place is making me feel so single guys. So ಹೋಗುವ, ಇನ್ನೊಂದು ಕಡೆ ಶೂಟ್ ಮುಗಿಸ್ಕೊಂಡು ಹೋಗುವ ಹೋಗುವ.
ನಮ್ಮ ಅಕ್ಕಂದು ಬ್ರೈಡ್ ಟು ಬಿನೂ ಕೂಡ ಇಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಆ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ. ಆ್ಯಂಡ್ ಆಲ್ಸೋ ನಾನು ಹೇಳಿದ್ನಲ್ಲ ಒಂದು ಕ್ಲೈಂಟ್ ಮೀಟ್ ಮಾಡಬೇಕಿತ್ತು ಅಂತ. ಸೊ ಆ ಕ್ಲೈಂಟು ಅಲ್ಲಿಗೆ ಬಂದರು ಡೈರೆಕ್ಟ್. ಸೊ ಅಲ್ಲಿಗೆ ಬರೋಕ್ಕೆ ಹೇಳಿದೆ, ಪಾಪ ಅವ್ರು ಅಲ್ಲಿಗೆ ಬಂದರು. ಸೊ ಸ್ವಲ್ಪ ಡಿಸ್ಕಷನ್ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ.
ಗೈಸ್, ಈಗ ಶೂಟ್ ಎಲ್ಲ ಮುಗೀತು ಆ್ಯಂಡ್ ಆಲ್ಸೋ ಕ್ಲೈಂಟ್ ಕೂಡ ಇಲ್ಲೇ ಬಂದಿದ್ರು. ಸೊ ಇಲ್ಲೇ ಮಾತಾಡಿ ಮುಗಿಸ್ದೆ. ನಾನೇ ಬೇರೆ ಕಡೆ ಹೋಗ್ಬೇಕಿತ್ತು, ಬಟ್ ಒಂದೇ ಕಡೆ ಎವ್ರಿಥಿಂಗ್ ಡನ್. ಈಗ ಏನಂತಂದ್ರೆ, ನಾನು ಪುಟಾಣಿಗೆ ಒಂದ್ಸಲ ಇಂಪ್ರೆಷನ್ಸ್ ಮಾಡಿಸಿದ್ದೆ, ನೆನಪಿದ್ಯಾ? ಸೊ ಆ ಇಂಪ್ರೆಷನ್ಸ್ನ ಕಲೆಕ್ಟ್ ಮಾಡಕ್ ಹೋಗ್ಬೇಕು. ಸೊ ಅಲ್ಲೊಂದ್ ಕಡೆ ಹೋಗಿ ಮುಗಿಸ್ಕೊಂಡು ಮತ್ತೆ ಸಂಜೆ ಇವೆಂಟ್ ಇದೆ, ಸೊ ಅಲ್ಲಿಗೆ ಹೋಗ್ಬೇಕು. Today is like busy day, I am loving it. ನಂಗೆ ಈ ಥರ ದಿನಗಳಿಷ್ಟ. ತುಂಬ ದಿನ ಆಗಿತ್ತು ಈ ಥರ ಬ್ಯುಸಿಯಾಗಿದ್ದು, ಬರೀ ಸುತ್ತದೇ ಆಗೋಗ್ಬಿಟ್ಟಿತ್ತು. So yeah, I'm just loving it. ಈಗ ಹೊರಡುವ. ಅಲ್ಲೆಲ್ಲ ನಾನು ಶೂಟ್ ಮುಗಿಸ್ಕೊಂಡು ಬಂದಾದ್ಮೇಲೆ ಈಗ ನೆಕ್ಸ್ಟ್ ಬಂದಿದ್ದು ನಾನು ಅದೇ ನನ್ನ ಹಳೆ ವ್ಲಾಗ್ಸಲ್ಲಿ ನೋಡಿದ್ರೆ ಗೊತ್ತಿರುತ್ತೆ, ಇಂಪ್ರೆಷನ್ಸ್ ಮಾಡಿಸಿದ್ದೆ ನಮ್ಮ ಪುಟಾಣಿಗೆ ಅಂತ. ಸೊ ಅದನ್ನ ಕಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ತುಂಬಾ ಕ್ಯೂಟಾಗಿ ಕಾಣಿಸ್ತಿದೆ. ಲೈಕ್ ನಾನು ಒನ್ ಹ್ಯಾಂಡ್ ಒನ್ ಲೆಗ್ ಅಷ್ಟೇ ಮಾಡಿಸಿದ್ದು. ಆ್ಯಂಡ್ ಸಿಂಪಲ್ ಥೀಮ್, ಲೈಕ್ ಅವಳ ಫೋಟೋ ಹಾಕ್ಸೋದಾಗಲಿ, ಅವಳ ಏನು ವೆಯ್ಟು ಅದೇನೂ ಇಲ್ಲ, just one hand one leg and her name and her birth date ಅಷ್ಟೇ. ಸೊ ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ.
So yeah, this is the final outcome. ಎಷ್ಟು ಕ್ಯೂಟಾಗಿ ಬಂದಿದೆ ನೋಡಿ. And her birthday is like date is very special to me, like ಎಲ್ಲ ಟೂಸಿಂದನೇ ತುಂಬಿದೆ. Yeah, that's too good. And ನನಗೆ ಮಾಡಿಕೊಟ್ಟಿದ್ದು ಇಂಪ್ರೆಷನ್ಸ್ ಕೃತಿಕಾ ಅವರು, thank you so much. So yeah, also ಇನ್ನೂ ತುಂಬ ಫ್ರೇಮ್ಸ್ ಇದೆ, ಎಲ್ಲ ತೋರಿಸ್ತೀನಿ ಒಂದ್ಸಲಿ ನೋಡಿ ಆಯಿತಾ. ಫ್ರೇಮ್ ಇದೆ ನೋಡಿ, ಲೈಕ್ ಆಲ್ರೆಡಿ ರೆಡಿ ಆಗಿದೆ. ಅವ್ರು ಡೆಲಿವರಿಗೆ ಈಗ ಹೋಗಿ ಕೊಡೋಕೆ ಹೋಗ್ತಾ ಇದ್ದಾರೆ. ಸೊ ಯಾ, ಫುಲ್ ಪ್ಯಾಕ್ ಮಾಡಿದ್ದಾರೆ. ಆ್ಯಂಡ್ ಸಿಕ್ಸ್ ಮಂತ್ಸ್ ಬೇಬಿ ಅಲ್ಲ ಇದು?
ಇಲ್ಲ, eight months.
Eight months baby ಅಂತೆ. ಸೊ ಅಲ್ಲೇ ಇದೆ, second May twenty twenty three. ಇಲ್ಲಿ ನೋಡಿ, ಇಲ್ಲಿ ಇದು ಹಾಫ್ ರೆಡಿ ಆಗಿದೆ.
ಹ್ಯಾಂಡಲ್
ಸೊ ಎತ್ಕೊಂಡು
ಕೈಯಲ್ಲಿ ಉಲ್ಟಾ ತೋರಿಸ್ಬೇಡಿ, ಬೇಡ.
ಇಲ್ಲಿ ನೋಡಿ ಇಲ್ಲಿ, ಹೋ ಮೈ ಗಾಡ್, ಎಷ್ಟು ಕ್ಯೂಟ್ ಆಗಿದೆ ಅಂತ. ಪಾಪು is also cute. Hi hi. So ಅಲ್ಲೂ ಕೂಡ ಒಂದು ಶೂಟ್ ಇತ್ತು, ಅಲ್ಲೂ ಕೂಡ ಅದನ್ನೆಲ್ಲ ಮುಗಿಸ್ಕೊಂಡು ಬಂದೆ. ಆ್ಯಂಡ್ ಫ್ರೇಮ್ ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಆಯಿತು. ಸಿಂಪಲ್ ಆ್ಯಂಡ್ ಕ್ಯೂಟ್ ಆಗಿದೆ. I truly loved it.
So ಸದ್ಯಕ್ಕೆ ಇವಾಗ ಎಲ್ಲ ಕೆಲಸ ಆಯಿತು. ಆ್ಯಂಡ್ ಇವತ್ತು ಸಂಜೆ ಒಂದು ಇವೆಂಟ್ ಇದೆ, ಆ್ಯಂಕರಿಂಗ್ ಇವೆಂಟು, ಅಲ್ಲಿಗೆ ರೆಡಿ ಆಗಬೇಕು. ಆ್ಯಂಡ್ ಆಲ್ಸೋ ಇವತ್ತು ಸಂಕಷ್ಟಿ ಮತ್ತು ಏಕಾದಶಿ ಏನೋ ಲೈಕ್ ವೆರಿ ಗುಡ್ ಡೇ ಅಂತ ಹೇಳ್ತಿದ್ರು. ಇವತ್ತು ಉಪವಾಸ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಆಕ್ಸಿಡೆಂಟ್ಲಿ ನಂಗೆ ಮಾಡೋಕ್ಕಾಗಲಿಲ್ಲ. ಏನಂತಂದರೆ ಲೈಕ್ ಮಾಮೂಲಿ ದಿನಗಳಲ್ಲಿ ಹಾಗೆ ಇದ್ರೂ ಊಟ ಮಾಡಲ್ಲ, ಬಟ್ ಇವತ್ತು ಲೈಕ್ ಹೊಟ್ಟೆ ಹಸಿ ಅನ್ನೋ ಥರ, ಲೈಕ್ ಸುಸ್ತಾಗೋ ಥರ ಆ ಥರ ಆಗ್ತಾಯಿತ್ತು. ಸೊ ಫ್ರೆಶ್ ಅಪ್ ಆಗಿಬಿಟ್ಟು ಫುಲ್ ಇವೆಂಟ್ಗೂ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆ ಇವೆಂಟ್ಗೆ ಜಾಯ್ನ್ ಆಗಬೇಕು. ಇಲ್ಲೇ Hassan ಅಲ್ಲೇ ಇರೋದು. So yeah, one good day for sure. I wish ಇದೇ ರೀತಿ ನನ್ನ ಪ್ರತಿದಿನನೂ ಇರಬೇಕು ಅಂತ. ಯಾ, ಈಗ ಗೆಟ್ ರೆಡಿ ಆಗುವ. ಸೊ ಇವೆಂಟ್ಗೆ ಆಲ್ಮೋಸ್ಟ್ ಲೈಕ್ ಅವ್ರು ಹೇಳಿರೋದು ನಂಗೆ ಸೆವೆನ್ಗೆ ಸ್ಟಾರ್ಟ್ ಆಗುತ್ತೆ ಅಂತ, ಬಟ್ ಸ್ವಲ್ಪ ಪ್ರಿಯೋರಾಗಿ ಹೋಗೋದು it's like my duty. So ನಾನು ಅಲ್ಲಿಗೆ ಒಂದು six thirty or six forty five ಹಂಗೆ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ಫ್ರೆಶ್ ಅಪ್ ಆಗಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಬ್ಲೆಸ್ಸಿಂಗ್ಸ್ ತೊಗೊಂಡು let's go to the event.
ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಕೈ ಮುಗ್ದು ಜೈ ಗಣೇಶ ಅಂದ್ಕೊಂಡು ಮತ್ತೆ ನೆಕ್ಸ್ಟ್ ಇವೆಂಟ್ಗೆ ಹೋದೆ.
ಇವತ್ತು ಏಕಾದಶಿ ಮತ್ತೆ ಸಂಕಷ್ಟಿ ಇರೋದ್ರಿಂದ ಎರಡು ದೇವಸ್ I mean ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವತ್ತೇನೋ ತುಂಬಾ ಲೈಕ್ ಏನೋ ವೆರಿ ಗುಡ್ ಡೇ ಅಂತ ಎಲ್ಲ ನಾನು ನೋಡಿದ್ದೆ. ಸೊ ಹೋಗಿ ಆ, ನಮಸ್ಕಾರ ದೇವರಿಗೆ ನಮಸ್ಕಾರ ಎಲ್ಲ ಮಾಡ್ಕೊಂಡು ಈಗ ಇವೆಂಟ್ ಕಡೆ ಹೋಗ್ತಾ ಇದ್ದೀನಿ. ಆಕ್ಚುಲಿ ನಾನು ಹೊರಟಾದ್ಮೇಲೆ ನಾನು ಔಟ್ಫಿಟ್ ಎಲ್ಲ ತೋರ್ಸೋಣ ಅಂತ ಅನ್ಕೊಂಡೆ, but it was like quite late. ಅದಕ್ಕೋಸ್ಕರ ಈಗ ಹೋಗ್ತಾ ಇದ್ದೀನಿ. ಪ್ರತಿ again here whole day we both like ಏನೋ ಇವತ್ತು ಫುಲ್ಲು ಸುತ್ತಾಡಿದ್ದೆ ಆಯ್ತು ಅಲ್ವಾ? ಯಾ, ಹೋಗುವ. ಸೊ ಆಲ್ಮೋಸ್ಟ್ ಟೈಮ್ ಬಂದ್ಬಿಟ್ಟು ಈಗ ಲೈಕ್ ಸೆವೆನ್ ಫಿಫ್ಟೀನ್ ಹತ್ತತ್ರ ಆಗಿದೆ.
ಇವೆಂಟ್ಗೆ ಹೋದೆ. ಎವ್ರಿ ಟೈಮ್ ನಾನು ಆ್ಯಂಕರಿಂಗ್ ಇವೆಂಟಿಗೆ ಹೋದಾಗ ನಾನು ನನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ಯಾಕಂತಂದರೆ ಇಡೀ ಎನ್ವೈರನ್ಮೆಂಟ್ ನನ್ನ ಮೇಲೆ ನಿಂತಿರುತ್ತೆ. ಸೊ ಎಷ್ಟು ಎನರ್ಜೆಟಿಕ್ ಆಗಿ ಎಷ್ಟು ಪಾಸಿಟಿವ್ ಆಗಿರ್ಬೋದು ಅಷ್ಟು ಕೂಡ ನಾನು ಇಡೋಕ್ಕೆ ಪ್ರಯತ್ನ ಪಡ್ತೀನಿ. ಲೈಕ್ ನಮ್ಮ ಮನೆಯದೇ ಇವೆಂಟ್ ಅನ್ನೋ ರೀತಿ ನಾನು ನಡೆಸ್ಕೊಡ್ತೀನಿ. ಅಲ್ಲಿಗೆ ಹೋದಾಗ ನಾನು ಅವ್ರ ಮನೆಯದೇ ಒಂದು ಹುಡುಗಿ ಅನ್ನೋ ರೀತಿಲಿ ನಾನು ಎಲ್ಲರ ಜೊತೆ ಬೆರ್ತಿ ಮಾತಾಡಿಕೊಂಡು ಆ ಇವೆಂಟ್ನ ನಡೆಸ್ಕೊಡ್ತೀನಿ. ಆ ಖುಷಿ ಅಂತೂ ಖಂಡಿತವಾಗ್ಲೂ ನನ್ನ ನನಗಿದೆ, ಆ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ನನಗಿದೆ. I am just super happy about it. Yeah, event ಅಂತೂ ತುಂಬಾ ಚೆನ್ನಾಗಿ ನಡೀತು. ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಇಟ್ಕೊಂಡು ಫುಲ್ ಪಾಸಿಟಿವ್ ವೈಬ್ ಸಿಕ್ತು. ಕೆಲವೊಮ್ಮೆ ನನಗೆ ನನ್ನೇ ನೋಡಿಕೊಂಡ್ರೆ how positive I am ಅಲ್ವಾ ಅಂತ ಅನಿಸುತ್ತೆ. Milana Gowda is itself a positive girl ಅಂತ ಅನಿಸುತ್ತೆ. ಲೈಫಲ್ಲಿ ನಮ್ಮ ಬಗ್ಗೆ ನಾವೇ ಪಾಸಿಟಿವ್ ಆಗಿ ಏನೋ ಸೆಲ್ಫ್ ಲವ್ ಇಟ್ಕೊಂಡಿರ್ಬೇಕಲ್ವಾ. So yeah, that was all fun.
Event ಇದ್ದಿದ್ದು ಜ್ಯುವೆಲ್ ರಾಕ್ ಹೋಟೆಲಲ್ಲಿ. ಸೊ ಆಲ್ಮೋಸ್ಟ್ ಲೈಕ್ ಇವೆಂಟ್ ಎಲ್ಲ ಮುಗಿಯಕ್ಕೆ ಬಂತು. It was all good. ತುಂಬ ಖುಷಿ ಆಗುತ್ತೆ. ಲೈಕ್ ಪ್ರತಿಯೊಂದು ಇವೆಂಟ್ಗೂ ಬರಬೇಕಾದ್ರೆ ಎನರ್ಜಿ ಇರಲ್ಲ, ಬಟ್ ಇಲ್ಲಿಂದ ಹೋಗಬೇಕಾದ್ರೆ ಲಾಟ್ಸ್ ಆಫ್ ಹ್ಯಾಪಿನೆಸ್ ಒಟ್ಟಿಗೆ ಹೋಗ್ತೀನಿ. ಲೈಕ್ ಅಲ್ಲಿ ಬಂದು ಮಾತಾಡ್ಸುವಂಥ ಜನಗಳಿರ್ಬೋದು, ಏನೋ ಒಂಥರ ತುಂಬ ಖುಷಿ ಆಗುತ್ತೆ ಫಾರ್ ಶ್ಯೂರ್. ಆ್ಯಂಡ್ ಅಂತೂ I couldn't show my outfit since ಎಲ್ಲ ಲೇಟ್ ಆಗಿದ್ರಿಂದ. ಸೊ ಯಾ, ಆ್ಯಂಡ್ ಇವತ್ತು ಟೂ ಕ್ಲಿಪ್ಸ್ ಹಾಕೊಂಡ್ಬಂದಿದ್ದೆ. It was looking pretty. Yeah, so ಹಿಂಗೆ this was my outfit. ಇನ್ನು ಹೊರಡ್ಬೇಕಷ್ಟೇ. I just feel thankful, grateful ಎಲ್ಲ. ಎಲ್ಲರೂ ಹಾಯ್. ಸೊ ಗೈಸ್, ಈ ಥರ ತರ್ಲೆಗಳಿಲ್ಲ ಅಂತಂದ್ರೆ ನನ್ನ ಇವೆಂಟ್ ಯಾವಾಗಲೂ ಇನ್ಕಂಪ್ಲೀಟ್ ಅನ್ಸುತ್ತೆ. Thank you so much ಎಲ್ಲರಿಗೂ. Bye, thank you, bye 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 bye. Subscribe, share, like. Back to ಮನೆ ಈಗ. ಸೊ ಅಪ್ಪ ಅಮ್ಮ ಬಂದಿದ್ದಾರೆ ನನ್ನ ಪಿಕ್ ಮಾಡಕ್ಕೆ ಅಂತ. ನಮ್ಮಮ್ಮ ನನ್ ತೋರಿಸ್ಬೇಡ ಅಂತಿದ್ದಾರೆ. ಓಕೆ ಫೈನ್, ತೋರ್ಸಲ್ಲ. ಸೊ ಈಗ ಬ್ಯಾಕ್ ಟು ಮನೆ. ನಮ್ಮಮ್ಮ ಪುಟಾಣಿ ಕ್ಲಿಪ್ಸ್ ಹಾಕೊಂಡು ಹೋಗಿದ್ಯಾ ಅಂತ ಬೈತಿದ್ದಾರೆ. ಆಕ್ಚುಲಿ ಅಕ್ಕ ಪುಟಾಣಿಗೆ ಅಂತ ತಂದಿದ್ಲು. ಸೊ ಪುಟಾಣಿ gifted me this clips. Okay, ನಾನೇನು ಪುಟಾಣಿದ್ ಹಾಕೊಂಡ್ ಬಂದಿಲ್ಲ, ಪುಟಾಣಿ ಗಿಫ್ಟ್ ಕೊಟ್ಟಿರೋದನ್ನ ಹಾಕೊಂಡ್ ಬಂದಿದ್ದು. ಸೊ ಇವೆಂಟ್ ಎಲ್ಲ ತುಂಬಾ ಚೆನ್ನಾಗಿ ನಡೀತು. And look what they gave me, this beautiful rose ಕೊಟ್ರು, ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟೆ ಅಂತ. ಸ್ಮಾಲ್ ಸ್ಮಾಲ್ ಗೆಸ್ಚರು ಕೂಡ ತುಂಬಾನೇ ಮ್ಯಾಟ್ರ್ ಆಗುತ್ತೆ ನನಗೆ specially. So this all matters a lot.
Look at this pretty rose. Yeah, ಈಗ ಮನೆಗೆ ಹೋಗಿ ರೆಸ್ಟ್ ಮಾಡಿ, ಎಡಿಟಿಂಗ್ ವರ್ಕ್ಸ್ ಇದೆ, ರೀಲ್ ಎರಡು ರೀಲ್ ಶೂ ಎಡಿಟ್ ಮಾಡಬೇಕು, ವ್ಲಾಗ್ ಎಡಿಟ್ ಮಾಡಬೇಕು, lot many works. So yeah, ಹೋಗುವ. ಆ್ಯಂಡ್ ಏನು ಗೊತ್ತಾ, ನಂಗೆ ಈ ಥರ ಬ್ಯುಸಿಯಾಗಿರೋದು ತುಂಬ ಇಷ್ಟ. Not in like I T ಫೀಲ್ಡಲ್ಲೆಲ್ಲ ಇರೋದು ನಂಗೆ ಇಷ್ಟ ಇಲ್ಲ. But end of the day I have to work, I know. ನಂಗೆ ಜೀವನ ನೆನ್ಸ್ಕೊಂಡ್ರೆ ಎಲ್ಲೋ ಒಂದು ಕಡೆ ಈಗಲೇ ಓ ಅಂತ ಅನಿಸುತ್ತೆ. ಬಟ್ ಸ್ಟಿಲ್ ನಾನು ಆಗಸ್ಟ್ ತನಕ ಮಾತ್ರ ಹಿಂಗೆ ಪೀಸ್ಫುಲ್ಲಾಗಿ ವರ್ಕಿಗೆ ಹೋಗ್ದಲೆ ಪೀಸಾಗಿರ್ತೀನಿ. So yeah, okay.
Okay guys, ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ಡಿಫ್ರೆಂಟ್ ವ್ಲಾಗ್ ಮುಖಾಂತರ ನಿಮ್ಮೆಲ್ಲ ಮುಂದೆ ಕಾಣಿಸ್ಕೊಳ್ತೀನಿ. ಅಲ್ಲಿ ತನಕ signing off M G vlogs ಅಂತಂದರೆ Milana Gowda vlogs. Thanks for watching.